Friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಇವಾಗ ಆಫ್ಟರ್ನೂನಿಂದ ನನ್ನ ಡೈಲಿ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅಕ್ಕ ಮತ್ತು ಅಮ್ಮ ಅಲ್ಲಿ ನಿಂತಿದ್ದಾರೆ. ಆ್ಯಂಡ್ ಹಿತಾ ಬೇಬಿ. ಮಳೆ ಬಂದು ಹೋಗಿದೆ, ಏನೋ ಕಿಂಡಲ್ ಮಾಡ್ಕೊಂಡು ಕೂಡ ನಗ್ತಾ ಇದ್ದಾರೆ. ಮಳೆ ಬಂದಮೇಲೆ ಗಿಡಗಳು ನೋಡೋದೇ ಒಂಥರ ಚಂದ.
ಹಂಗೆ ಹಂಗೆ ಅನ್ನೋದು ಹಂಗೆ ಅನ್ನೋದು ಕೊಟ್ಟಿದ್ರೆ ಕರೆಕ್ಟಾಗಿ
ನೋಡ್ಬೋದು. ಸೊ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಬಂದು ನಿಂತೋದ್ಮೇಲೆ ಬಿಸಿಲು ಕೂಡ ಚೆನ್ನಾಗಿ ಬಂದಿದೆ, ಎಳೆ ಬಿಸಿಲು. ಹಾ, ಕುಣಿಸ್ಕೊಂಡು ಹೋಗಿ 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 ಕುಣಿಸ್ಕೊಂಡು. ಹಾ, ಫ್ರೂಟ್ ತಿತ್ಕೋ ಹಿತಾ ಹಿತಾ.
ಹಂಗೆ ಹಂಗಂತ ಅವ್ರು ನೋಡ್ ಹಂಗೆ ನೋಡ್ಕೊಂಡ್ಯಾ ಹೋಗೀಗ ನೀನು ಯಾರೀಗ ಅಂತ
ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಕಂಟಿನ್ಯೂ ಮಾಡೋಣ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ನನ್ನ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡ್ಬೋದು. ಸೊ ಗಿಡಗಳೆಲ್ಲ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನಗೆ. ಈ ಗಿಡ, ಈ ಮರ, ಈ ಪ್ರಾಣಿ ಪಕ್ಷಿ ಅಂದರೆ ಫುಲ್ ಅಟ್ಯಾಚ್ಮೆಂಟ್. ಹಾಗೆ ನಮ್ಮ ಹತ್ರ ದಾಸವಾಳ ಬಿಟ್ಟಿದೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ಲ. ನಾವು ಒಂದ್ಸಲ ಟ್ರೈ ಮಾಡುಮಾ. ಹ್ಞೂ ಫ್ರೆಂಡ್ಸ್, ಎಲ್ಲರೂ ಹಿಂಗೆ ಪೋಸ್ ಕೊಟ್ಟಿರ್ತಾರೆ. ಅದು ಹೂವು ನೋಡಿದ್ರೆ ಫುಲ್ ಸಣ್ಣದಾಗಿರುತ್ತೆ, ಇದು ಫುಲ್ ದೊಡ್ಡದಾಗಿದೆ, ಅಷ್ಟೇ ವ್ಯತ್ಯಾಸ. ಆರೆಂಜ್ ಕಲರ್, ನಂಗೆ ಅಷ್ಟು ಆರೆಂಜ್ ಕಲರ್ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಈ ಫ್ಲವರ್ ನೋಡಿದ್ಮೇಲೆ ಏನೋ ಒಂಥರ ಇಷ್ಟ ಆಗ್ತದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ತುಂಬಾ ಮೊಗ್ಗಳು ಬಿಟ್ಟಿದೆ. ಆ್ಯಕ್ಚುಲಿ ನಾನು ಇದು ಗಿಡ ಹಾಕಿ ನಾನು ಪ್ರೆಗ್ನೆಂಟಲ್ಲಿದ್ದಾಗೇನೋ ಹಾಕಿದ್ದು, ತುಂಬ ಮೊಗ್ಗಳು ಹಾಕಿದೆ ಇದು. ಆ್ಯಂಡ್ ಶಂಖಪುಷ್ಪ ಅಂತ ಹೇಳ್ತಾರಲ್ಲ, ಇದು ನಾನು ಸೀಡೇನ ಹಾಕಿದೆ, ಎಲ್ಲೋ ಬೀಜ ಸಿಕ್ತು ಅಂದ್ಬಿಟ್ಟು ತಂದು ಹಾಕಿದೆ. ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿ ಮೊಗ್ಗು ಕೂಡ ಕಚ್ಚಿದೆ ತುಂಬಾನೇ. ಅದನ್ನ ಅದರಲ್ಲಿ ಇಡ್ಲಿ ಮಾಡ್ತಾರಂತೆ, ಅಂದರೆ ಕಲರ್ ಚೇಂಜ್ ಮಾಡ್ಕೊಳ್ಳೋಕೆ ಇಡ್ಲಿ ಮಾಡ್ತಾರಂತೆ, ಟೀ ಮಾಡ್ತಾರಂತೆ, ಏನೇನೋ ಮಾಡ್ತಾರಂತೆ. ಬಟ್ ಒಂದು ದಿವಸನೂ ನಾನು ಟ್ರೈ ಮಾಡಿಲ್ಲ.
ಗಿಡಗಳು ಬಿಟ್ಟು ಒಳಗಡೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಹಾಗಾಗಿ ತಿರುಗಾಡ್ತಿದ್ದೀನಿ. ಬಟ್ ಈತ ಹೇಳ್ತಾ ಇದ್ದಾಳೆ, ಹೋಗಲೇಬೇಕು, ಬನ್ನಿ ಫ್ರೆಂಡ್ಸ್. ನನ್ನ ರೂಮ್ಗೆ ಇಲ್ಲೊಂದು ಶಿವ ಇಟ್ಕೊಂಡಿದ್ದೀನಿ, ಅಲ್ಲಿಗೆ ಹಾಕುತ್ತೆ. ಇಲ್ಲಿ ಗಿಡ ಹಾಕೊಂಡಿದ್ದೀನಿ ಒಂದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಇವ್ರಿಬ್ರಿಂದ ಒಂದ್ ತಕ ಹಾಕ್ಬಿಟ್ರು, ಅಪ್ಪನಿಂದ ಇಬ್ಬರಿಂದ ಒಂದ್ ತಕ ಹಾಕ್ಬಿಟ್ರು.
ಇದು ನನಗೆ ಅದೇ ಅತ್ತೆ ಚಿಕ್ಕತ್ತೆ ಮನೆಗೆ ಹಬ್ಬಕ್ಕೆ ಹೋಗಿದ್ದಾಗ ಈ ತಂಗಿ ಕೊಡಿಸಿದ್ರು.
ಇಂಥವು
ಇದೇನೋ ಒಂಥರ ಅಮ್ಮ ಮಗು, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಈತ ಮತ್ತೆ ನಾನು ಅಂದ್ಕೊಂಡು.
ಅಲ್ಲಿ ಅಂಗಡಿ ತೆಗಿ ಬಟ್ಟೆ ಮಾರಕ್ಕೆ ಎರಡು ಸಾವಿರ ಇಟ್ಕೊಂಡ್ಬಿಟ್ಟು ಕಂಪ್ನಿಗೆ ಒಂದು ಸಾವಿರ ಕಂಟಿನ್ಯೂ ಒಂದು ಸಾವಿರ ಕಂಟಿನ್ಯೂ ಮಾಡಿ ಮನೆ ಕಟ್ಟೋಕೆ ಅದ್ರಿಂದ
ಈತ ಬೆಬ್ಬಿಗೆ ಸಿರ್ಲಾಕ್ ಮಾಡೋಕ್ಕೆ ಎಲ್ಲಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ರ್ಯಾಂಡಮಾಗಿ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಏನೇನು ಹಾಕಿದ್ದೀನಿ ಅಂತಂದರೆ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ತವರೆ ಬೀಜ ಆ್ಯಂಡ್ ಗೋಡಂಬಿ, ಪಿಸ್ತಾ, ಬಾದಾಮಿ, ವಾಲ್ನಟ್ ಆ್ಯಂಡ್ ಕಡಲೆಕಾಳು, ಕಡಲೆ ಬೀಜ, ಸಬ್ಬಕ್ಕಿ, ಉದ್ದಿನಕಾಳು ಆ್ಯಂಡ್ ರಾಗಿ, ಅಕ್ಕಿ,
ಹಾಂ, ಏಳು ಸಾವಿರ ಕಟ್ಟಿಸ್ಕೊಂಡು ಅಣ್ಣ ಹೇಳಂಗ ಅವ್ರವ್ರ ಅಣ್ಣ ಅಣ್ಣ ಕಂಟಿನ್ಯೂ ಮಾಡ್ತಾನೆ. ಇಬ್ರಿಗೂ ಒಂದೊಂದು ಸಾವಿರ, ಇಬ್ರಿಗೂ ಅಣ್ಣಂಗೆ ಅವ್ಳ ವಯಸ್ಸು ಮಾವನ ಹ್ಞೂ ಒಂದೊಂದು ಸಾವಿರ ಒಂದೊಂದು ಸಾವಿರ ಕಂಟಿನ್ಯೂ ಮಾಡ್ಬಿಡ್ತದೆ. ಏನು ನಮ್ಮ ಮನೆ ಕಟ್ಟೋದಕ್ಕೆ ಈಸ್ಕೊಟ್ರು ಈಸ್ಕೊಡ್ಲಿ ಕಣಮ್ಮ ಅಂತಂತಾನ.
ಆಮೇಲೆ ಇನ್ನೇನು, ಆಮೇಲೆ ಬೇಳೆ, ಮೈಸೂರು ಬೇಳೆ,
ನಿನ್ನೆ ಬರ್ತಾರೆ ಬಂದು ಗಲಾಟೆ ಮಾಡ್ಬಿಟ್ಟು ಅವ್ನ ಮೈರ್ ಹೋಗ್ಲಮ್ಮ.
ಹಸ್ರು ಕಾಳು,
ನಿಮ್ಮ ಅಪ್ಪನ ತಳ ತಳ ತಂದಿದ್ದಾನ ಹಂಗೆ ಹಂಗೆ ಅಂತ ಕೇಳ್ತಾನೆ ಬಡ್ಡಿ.
ಹಾಗೆ ಮೇಯ್ನಾಗಿ ಬಂದು ಬಾದಾಮಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಗ್ರೈಂಡ್ ಮಾಡೋಕ್ಕೆ. ಇಷ್ಟು ಇಷ್ಟು ಫ್ರೈ ಮಾಡಿದರೆ ಸಾಕು. ಇದೇನು ಕಪ್ಪ ಸಿಟ ಸಿಟಂಗೆ ಆಗ್ತಾಯಿದೆ ಅಂತಂದರೆ ಮುಟ್ಟಿದ್ರೆ ಆಲ್ರೆಡಿ ಒಂದು ಸ್ವಲ್ಪ ರುಬ್ಬಿಟ್ಟು ಒಳಗಡೆನೇ ಮಿಕ್ಸ್ ಮಾಡಿಬಿಟ್ಟಿದೆ ತರಿನ. ಹಾಗಾಗಿ ಬೇರೆಯವರೆಲ್ಲ ಇನ್ನೂ ಏನೇನು ಆ್ಯಡ್ ಮಾಡ್ತಾರೋ ಗೊತ್ತಿಲ್ಲ, ನಾನು ಇಷ್ಟು ಹಾಕಿದ್ದೀನಿ. ಇದನ್ನ ಕೊಡ್ಬೋದು ಅಂತ ಹೇಳಿದ್ದಾರೆ. ನಾನು ಏನೇ ಕೊಟ್ರು ಡಾಕ್ಟರ್ ಸಜೆಷನ್ ತೊಗೊಂಡೇ ಕೊಡೋದು, ಯಾಕಂದರೆ ಅವ್ರಿಗೆ ಹರ್ಗಿಸ್ಕೊಳ್ಳೋ ಕೆಪಾಸಿಟಿ ಇವಾಗ ಇದೆಯಾ ಹೇಗೆ ಅಂದ್ಬಿಟ್ಟು. ಸೆವೆನ್ ಮಂತ್ಸ್ ಆದಮೇಲೆ ಈ ಥರ ಕೊಡ್ಬೋದು. ಸೆವೆನ್ ಮಂತ್ಸ್ ಅಂತಂದರೆ five months or six month ಇತ್ತು ಅಂತಂದರೆ ಇದರಲ್ಲಿ ಕೆಲವೊಂದನ್ನ ಆ್ಯಡ್ ಮಾಡಬಾರ್ದು. ಉದ್ದಿನ ಕಾಳು ಅದನ್ನು ಆ್ಯಡ್ ಮಾಡಬಾರ್ದು, ಕೆಲವೊಂದು ಇರುತ್ತೆ ಅದನ್ನು ಆ್ಯಡ್ ಮಾಡಬಾರ್ದು. ಹಾಗೆ ಕಾಳು ಮೆಣಸು ಬರುತ್ತಲ್ಲ, ಕಾಳು ಮೆಣಸು ಸ್ವಲ್ಪ, ಜೀರಿಗೆ ಸ್ವಲ್ಪ ಎಲ್ಲ ಹಾಕಬೇಕು. ಸೊ ನಾನು ಇದನ್ನೇ ಸಪ್ರೇಟ್ ಮಾಡಿದಾಗ ಹೇಳ್ತೀನಿ. ಇವಾಗ ಜಸ್ಟ್ ತೋರಿಸ್ದೆ ಅಷ್ಟೇ. ಫ್ರೈ ಮಾಡಿಬಿಟ್ಟು ಇಟ್ಟಿದ್ದೀನಿ, ಅದನ್ನು ಕೂಡ ರುಬ್ಬಬೇಕು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮಲ್ಟಿ ಟ್ಯಾಲೆಂಟೆಡ್ ಬಿಡಮ್ಮ ನೀನೇನು.
ಮೂರು ನಾಲ್ಕು ಐದು ಆರು ಸರ್ಟಿಫಿಕೇಟು.
ಸೊ ಅಕ್ಕನ ಹತ್ರ ಯಾವ್ಯಾವ ಸರ್ಟಿಫಿಕೇಟ್ ಇದೆ ಅಂತ ಹೇಳ್ತಾಯಿದ್ರು. ಈಗ ಟೈಮ್ ಬಂದು ಎಂಟು ಗಂಟೆ ಹತ್ತತ್ರ ಆಗ್ತಾಯಿದೆ ನೈಟು. ಸೊ ಇದನ್ನು ಅಮ್ಮ ನೋಡ್ಕೊಳ್ತಾ ಇದೆ. ನಾನು ಮತ್ತು ಅಕ್ಕ ಮದನನ್ ಕೇಕ್ ತರಕ್ಕೆ ಹೋಗ್ತಾ ಇದ್ವಿ. ಸೊ ಇವತ್ತು ಮದನನ್ ಬರ್ತಡೇ, ಎಲ್ಲರೂ ವಿಶ್ ಮಾಡಿಬಿಡಿ.
ನಂದು ಸ್ಲಿಪ್ಪರ್ ಉಂಟು, ಸ್ಟ್ಯಾಂಡಲ್ ಉಂಟಾ, ಕೈಲೇ ಮುಟ್ಬೇಕಲ್ಲೇ. ಫ್ರೆಂಡ್ಸ್, ಅಲ್ಲೇ ಕರ್ಕೊಂಡೋಗಿ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನಿಂಗ್ ಇತ್ತು. ಸೊ ಶಿವರ್ ಬರೋದು ಕೂಡ ಲೇಟು ಆ್ಯಂಡ್ ಅವರಪ್ಪ ಬರೋದು ಕೂಡ ಲೇಟು. ಹಾಗಾಗಿ ನಾವೇ ಮನೆಗೆ ತಂದು ಕಟ್ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ಹೇಗೆ ಹೋಗ್ತಾ ಇದ್ದೀನಿ. ಕತ್ಲೆ ಕತ್ಲೆ, ಇಲ್ಲೊಂದು ಸ್ವಲ್ಪ ಲೈಟ್ ಬರ್ತದೆ. ಮುಂದೆಗಡೆ ಒಂದು ನಾಯಿ ಇದೆ. ಸೊ ಅದು ಲಕ್ಕಿನ ಕಂಡ್ರೆ ಅಟ್ಯಾಕ್ ಮಾಡಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಗೇಟನ್ನು ಜೋಪಾನವಾಗಿ ಹಾಕ್ಕೋಬೇಕು. ಬನ್ನಿ ಬೇಕ್ರಿಗೆ ಹೋಗೋಣ. ಯಾವ ಕಡೆ ಗಾಡಿ? ಬ್ಯಾಡ್ ಟೈಮ್ ಏನಪ್ಪ ಅಂದರೆ ಇವಾಗಲೇ ಹನಿ ಆಗ್ತಾ ಇದೆ. ಸೊ ಇವಾಗ
ಹೋಗೋಣ ಅಂತ ಬಂದ್ವಿ, ಬಟ್ ಸಡನ್ಲಿ ಪ್ಲಾನಿಂಗ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದಮೇಲೆ ನಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಆಯಿತು. ಇಲ್ಲಿಗೆ ಬಂದು ಮದನ್ನ ಕೇಕ್ ಕಟ್ ಮಾಡ್ಸೋಣ ಅಂತ ಅನ್ನಿಸ್ತು. ರೀಸನ್ ಇಷ್ಟೇ, ಅವರ ರೆಸ್ಪಾನ್ಸ್ ಆಗಿರ್ಬೋದು, ಅಲ್ಲಿರೋ ಡೆಕೋರೇಷನ್ ಏನು ಕಾಣಿಸ್ತಾ ಇದೆ ಅದು ಬಜೆಟ್ ಫ್ರೆಂಡ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಒಂದಿರುತ್ತೆ ಡೆಕೋರೇಷನಲ್ಲಿ ನಮ್ಮ ಮಕ್ಕಳಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ. ಅಂಥವ್ರಿಗೆ ಇದು ತುಂಬಾ ಅನುಕೂಲವಾದಂತಹ ಪ್ಲೇಸು ಕೇಕ್ ಹೌಸ್ ಅಂತ ಹೇಳ್ಬಿಟ್ಟು ರಿಲಯನ್ಸ್ ಹಿಂಭಾಗ ಇರುವಂಥದ್ದು. ಸೊ ನೀವು ಒಮ್ಮೆ ಹೋಗಿ visit ಮಾಡಿ. ಕಸ್ಟಮೈಸ್ ಕೇಕ್ ಎಲ್ಲ ಕೂಡ ಅವೈಲೇಬಲ್ ಇದೆ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಮನೆಗೆ ಹೋಗಿ ಅಡುಗೆ ಮಾಡಿಟ್ಟು ಬಂದು ಇಲ್ಲೇ ಕೇಕ್ಸ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಮನೆಗೆ ಹೊರಟ್ವಿ. ಇವಾಗ
ಇವಾಗ ಟೈಮ್ ಬಂದು ಎಂಟು ಕಾಲು ಆಗ್ತಾ ಇದೆ. ಸೊ ನಾವು ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಬಂದ್ವಿ. ಮುಂದೆ ತಿಳಿಸ್ತೀನಿ ಅಲ್ಲಿನ ಬೆನಿಫಿಟ್ ಏನು ಅಂತ. ಬಟ್ ನಾನು ಅದು ನೇಮ್ ಬಂದು ಕೇಕ್ ಹೌಸ್ ಅಂತ ಹೇಳಿ ಬೇಕ್ ಪಾಯಿಂಟ್ ಬೇಕ್ ಪಾಯಿಂಟ್ ಅಂತ ಹೇಳ್ತಾ ಇದೆ. ನೇಮ್ ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೆ ಅಷ್ಟೇ. ಅಲ್ಲೊಂದ್ಸಲ visit ಮಾಡಿ, ನಾನು ಇನ್ನೂ ಡೀಟೇಲ್ಸಾಗಿ ಹೇಳ್ತೀನಿ. ಇವಾಗ ಚಿಕನ್ ಗ್ರೇವಿ ಮಾಡ್ತಾಯಿದ್ದೆ, ಬನ್ನಿ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ತೀನಿ. ಕಾಲು ಗಂಟೆ ಟೈಮಲ್ಲಿ ಅಡುಗೆ ಆಯಿತು. ಚಿಕನ್ ಚಾಪ್ಸ್ ಮತ್ತು ರೈಸ್, ಮುದ್ದೆನ ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಂಟು ಗಂಟೆಗೆ ಅಲ್ಲಿ ಹೋದ್ವಿ, ಚಿಕನ್ ಎಲ್ಲ ತಂದು ಮಾಡೋಷ್ಟ್ರಲ್ಲಿ ಇವಾಗ ಎಂಟು ಮೂವತ್ತ್ನಾಲ್ಕಾಗಿದೆ. ಸೊ ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ಮುಗ್ದೇ ಹೋಯ್ತು ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಎಲ್ಲರೂ ರೆಡಿ ಆಗ್ತಿದ್ದಾರೆ, ಹೊರಡೋಣ ಬೇಕ್ರಿ ಹತ್ರ.
ಮತ್ತೆ ಶಿವು ಈತ ಮೂರು ಜನನೂ ಹೊರಟ್ವಿ. ಅಕ್ಕ ಮತ್ತೆ ಅಮ್ಮ, ಮದನ್, ಚಂದನ್ ಎಲ್ಲ ಆಟೋದಲ್ಲಿ ಹೊರಟಿದ್ದಾರೆ, ನಾವು ಬೈಕಲ್ಲಿ ಹೊರಡ್ತಾ ಇದ್ದೀವಿ. ನಾನು ಹಾಗೆ ಹೇಳ್ದಾಗೆ ಈ ಬೇಕ್ರಿ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ರಿಲಯನ್ಸ್ ಹಿಂಭಾಗ ಇರುವಂತಹ ಕೇಕ್ ಹೌಸ್ ಬೇಕ್ರಿ ಅಂತ ಅಂದ್ಬಿಟ್ಟು. ಹಾಗಾಗಿ ಇಲ್ಲಿಗೆ ಕೇಕ್ ತಗೊಂಡು ಹೋಗೋಣ ಅಂತ ಬಂದವರು ಇಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ರೀಸನ್ ಇಷ್ಟೇ, ಅವರ ರೆಸ್ಪಾನ್ಸ್ ಆಗಿರ್ಬೋದು ಆ್ಯಂಡ್ ಅಲ್ಲಿಗೆ ಡೆಕೋರೇಷನ್ ಏನು ಮಾಡಿದ್ದಾರೆ ಅದು ರೆಂಟಿಗೂ ಕೂಡ ನಿಮಗೆ ಸಿಗುತ್ತೆ. ರೆಂಟು ಎಷ್ಟು ಅಂತ ಕೇಳಿದ್ರೆ ನೀವು ತುಂಬಾ ಖುಷಿ ಪಡ್ತೀರಾ. ಜಸ್ಟ್ ಫಿಫ್ಟಿ ರುಪೀಸಲ್ಲಿ ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ನ ನೀವು ಮುಗಿಸ್ಕೊಳ್ಬೋದು. ಸೊ ನಾವು ಎಲ್ಲ ಮನೆ ಕರ್ಕೊಬಂದು ಡೆಕೋರೇಷನ್ ಮಾಡಿಸ್ತೀನಿ ಅಂತಂದರೆ ಬಲೂನ್ ಡೆಕೋರೇಷನ್ಗೆಲ್ಲ ಆಲ್ಮೋಸ್ಟ್ ಟೂ ಕೆಯಿಂದನೇ ಸ್ಟಾರ್ಟಿಂಗು ನನ್ನ ಪ್ರಕಾರ. ಇನ್ನೂ ಜಾಸ್ತಿ ಇದ್ದರೂ ಇರ್ಬೋದು. ಈ ಥರ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಇತ್ತು ಅಂತಂದರೆ ಈ ಬೇಕ್ರಿನ ನೀವು ಚೂಸ್ ಮಾಡ್ಕೋಬೋದು. ಮದನ್ಗೆ ಸಡನ್ಲಿ ಅಲ್ಲಿ ಕರ್ಕೊಂಡು ಹೋದಾಗ ತುಂಬಾ ಖುಷಿ ಪಟ್ಟ. ಆ್ಯಂಡ್ ನಮಗೂ ಕೂಡ ತುಂಬ ಖುಷಿ ಆಯಿತು. ಕೇಕ್ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡವ್ರು ಬಂದು ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ವಲ್ಲ ಅಂತ. ಆ್ಯಂಡ್ ಶಿವನು ಕೂಡ ಅಷ್ಟರಲ್ಲಿ ಬಂದರು ಅಲ್ವಾ, ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಏನೋ ಒಂಥರ ಚೇಂಜಸ್ ಅಂತಲೂ ಕೂಡ ಅನ್ನಿಸ್ತು. ನನಗೆ ಸಡನ್ಲಿ ಶಾಕ್ ಆಗಿದ್ದೇನಪ್ಪ ಅಂದರೆ ಇಷ್ಟೇನಾ ಅಮೌಂಟು ಅಂತ ಅನ್ನಿಸ್ತು. ನಿಮ್ಗೆ ಬೇಕು ಅಂದರೆ ಕಸ್ಟಮೈಸ್ ಕೇಕು ಕೂಡ ಮಾಡಿಕೊಡ್ತಾರೆ, ಒಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಚಿಕನ್ ಪಾಪ್ಕಾರ್ನ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ರಿಲಯನ್ಸ್ ಮುಂದೆಗಡೆನೇ ಇತ್ತು ಶಾಪು, ಅಲ್ಲಿ ತಗೊಳ್ತಾ ಇದ್ವಿ. ನಾವು ಚಿಕನ್ ಪಾಪ್ಕಾರ್ನ್ ತಗೊಂಡು ಮನೆಗೆ ಬಂದ್ವಿ. ಅಕ್ಕ ಮತ್ತು ಚಂದು ಮದನೆಲ್ಲ ಮೇಲ್ಗಡೆ ಮನೇಲಿದ್ದಾರೆ. ನಮ್ಗೆ ಒಂದು ಅಭ್ಯಾಸ ಏನಪ್ಪ ಅಂದರೆ ಕೇಕ್ ಕಟ್ ಮಾಡಿಸಿದ್ಮೇಲೆ ಪಕ್ ಅಕ್ಕಪಕ್ಕ ಮನೆಗೆ ಕೊಡೋ ಅಭ್ಯಾಸ, ಯಾಕಂದರೆ ಅವರು ಕೂಡ ಕೊಡ್ತಾರೆ ಅಲ್ವಾ. ಸೊ ಹಂಗಾಗಿ ಅಕ್ಕಪಕ್ಕ ಮನೆಗೆ ಕೇಕ್ಗಳನ್ನ ಕೊಡ್ತಾಯಿದ್ರು ಆ್ಯಂಡ್ ಕೇಕ್ ಕೊಡ್ತಾಯಿದ್ರು. ಶಿವರು ಕೆಳಗಡೆಲೇ ಇದ್ರಲ್ಲ ಅಂದ್ಬಿಟ್ಟು ನಾನು ಬಂದೆ. ಅವ್ರ ಮಗಳ ಜೊತೆ ತಪ್ಕೊಂಡು ಮಲಗಿದ್ದಾರೆ. ಅವ್ರದ್ದು ಒಂಥರ ಬಾಂಡಿಂಗ್ ತುಂಬ ಇಷ್ಟ ಆಗುತ್ತೆ. ನನಗೂ ಕೂಡ ಒಂದೊಂದು ಟೈಮ್ ಜಲಸ್ ಫೀಲು ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಅವ್ರ ಪಾಡ್ಗವರು ಮಲ್ಕೊಂಡಿದ್ದಾರೆ. ಚಿಕನ್ ಪಾಪ್ಕಾರ್ನ್ನ ನಾವು ಪಾರ್ಸೆಲ್ ತೊಗೊಂಡು ಬಂದ್ವಿ, ಯಾಕಂದರೆ ಅಲ್ಲೇ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಮೇಲ್ಗಡೆಗೂ ಕೊಟ್ ಕೂಡ ಕೊಟ್ಟೆ, ಅಲ್ಲಿ ತಿಂತಾ ಇದ್ದಾರೆ. ನಾನು ಮತ್ತು ಶಿವು ಇಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ಅಡುಗೆ ಮಾಡಿಟ್ಟು ಹೋಗಿದ್ದು, ಜಸ್ಟ್ ಹಾಫ್ ಆನ್ ಅವರಲ್ಲಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ದು. ಯಾಕಂದರೆ ಬಂದಮೇಲೆ ಮಾಡೋದು ಒಂದು ಸ್ವಲ್ಪ ಎಲ್ಲರೂ ಹೋಗಿದ್ದು ಹೊರ್ಗಡೆ ಹೋಗಿದ್ದು ಬಂದರೆ ಏನಾರು ಅನ್ಸುತ್ತಲ್ಲ, ಮಾಡೋಕ್ಕಷ್ಟೇ ಇಂಟ್ರೆಸ್ಟ್ ಬರಲ್ಲ ಅಂತ ಅಂದ್ಬಿಟ್ಟು ಹೋಗ್ಬೇಕಾದ್ರೇ ಮಾಡಿಟ್ಟು ಹೋಗಿದ್ದು. ಹಾಗಾಗಿ ಇವಾಗ ಏನು ಈಸಿ ಆಗುತ್ತೆ. ಆ ಮುದ್ದೆ ಒಂದು ಮಾಡ್ಕೋಬೇಕು ನಮ್ಮ ಮಾವಂಗೆ. ಮೇಲ್ಗಡೆ ಮನೆಗೂ ಹೋಗ್ತೀನಿ ಇವಾಗ. ಶಿವರ್ಗೆ ತೀಟೆ ಮಾಡೋದಂದ್ರೆ ತುಂಬ ಇಷ್ಟ ಆಗುತ್ತೆ, ಕಾಟ ಕೊಡೋದಂದ್ರೂ ತುಂಬ ಇಷ್ಟ ಆಗುತ್ತೆ. ಶಿವು ಶಿವು ಹಾಯ್, ರೆಸ್ಪೆಕ್ಟ್ ಇಲ್ಲ ಫ್ರೆಂಡ್ಸ್, ಅವ್ನ್ ರೆಸ್ಪೆಕ್ಟು ಮಾತಾಡ್ಸೋರು ಮಾತಾಡೋದೇ ಇಲ್ಲ. ವಿಡಿಯೋದಲ್ಲಿ ತುಂಬ ನಾಚ್ಕೋತಾರೆ.
ಹೊಡಿತೀನಿ.
ನಾವಿರೋದೇ ಕಾಟ ಕೊಡೋಕೆ, ಇರುವುದೇ ಕಾಟ ಕೊಡೋದಕ್ಕೆ. ಹ್ಮ್
ಕಿತ್ತು ತಳಸ್ಲಾ?
ಬೇಡ, ಅಂತ ಕೆಲಸ ಮಾತ್ರ ಮಾಡಬೇಡಿ ಸರ್.
ಕೊಡ್ಬೇಕು ಕೊಡ್ಲಿ?
ಬೇಡ ಬೇಡ ಬೇಡ.
ಎದ್ದೇಳಿಸ್ಲಾ ರಾಕೆಟಾ?
ನೋಡಿ ಫ್ರೆಂಡ್ಸ್, ಹೆಂಗ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಶಿವರು. ಶಿವರು ಸೈಲೆಂಟು, ಲಕ್ಕಿ. ನೀವು ಏನು ಹೇಳಿದ್ರು ಏನು ಮಾಡ್ತೀನಂದ್ರು ಸಪೋರ್ಟ್ ಮಾಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರಲ್ಲ. ನೋಡಿ ಯಾವ ರೀತಿ ಅಂತ. ಆ ಹಿತಾ ಬೇಬಿ ಏನಪ್ಪ ಅಂದಿದ್, ಏನ ಏನು ಮಾಡ್ತಾ ಇದ್ದಾಳೆ ಇತ್ತೀಚೆಗೆ ಅಂದರೆ, ನನ್ನ ಜೊತೆನೇ ಜಾಸ್ತಿ ಬಾಂಡಿಂಗು. ಏನಕ್ಕಪ್ಪ ಅಂದರೆ ಎಲ್ಲರೂ ಅವ್ರವ್ರ ಡ್ಯೂಟಿಗೆ ಹೊರಟೋಗ್ಬಿಡ್ತಾರ. ಮಾರ್ನಿಂಗ್ ಟು ನೈ ಆಲ್ಮೋಸ್ಟ್ ಒಂದು ಈವ್ನಿಂಗ್ವರೆಗೂ ನನ್ನ ಹತ್ರನೇ ಇರ್ತಾಳೆ. ಒಂದೇ ಫೇಸ್ ನೋಡ್ತಿರ್ತಾಳೆ. ಒಬ್ಬಳೇ ಎತ್ಕೋತೀನಿ, ಒಬ್ಬಳೇ ಕೇರ್ ಮಾಡ್ತಿರ್ತೀನಲ್ವ, ಹಾಗಾಗಿ ಅವಳು ಜಾಸ್ತಿ ನನ್ನ ಅಟ್ಯಾಚ್ಮೆಂಟ್ನ ಬೆಳೆಸ್ಕೊಬಿಟ್ಟಿದ್ದಾಳೆ. ಏನಾದರೂ ಅಮ್ಮ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ ಅಮ್ಮನ ಜೊತೆ ಇರ್ತಾಳೆ. ಹಂಗಾಗಿ ಇವಾಗ ಏನಾರು ಅವಳು ಎದ್ರೂ ಸಡನ್ಲಿ ನನ್ನೇ ಬೇಕು ಅಂತಾಳೆ. ಅದಕ್ಕೆ ಎದ್ದೇಳಿಸ್ಲಾ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡೋಕ್ಕೆ ಮೇನ್ ರೀಸನ್ನೇ ಅದಾಗ್ಬಿಡತ್ತೆ. ಒಂದೊಂದು ಟೈಮು ನಾನು ಅವಳನ್ನ ಕೇರಿಂಗ್ ಮಾಡೋಷ್ಟ್ರಲ್ಲೇ ನನಗೆ ಸುಸ್ತಾಗ್ಬಿಟ್ಟಿರುತ್ತೆ. ಅವಾಗ ಯಾವ ವೀಡಿಯೋನೂ ಬೇಡ ಅಂತ ಅನಿಸುತ್ತೆ. ಆ್ಯಂಡ್ ಅವಳಿಗೆ ಊಟ ಮಾಡ್ಸೋಕ್ಕೆ ಅಟ್ಲೀಸ್ಟ್ ನಾನು one hour one and half hour ಆದರೂ ತಗೊಳ್ತೀನಿ. ಅಷ್ಟು ಲೇಟ್ ಮಾಡ್ತಾಳೆ. ಹಂಗಾಗಿ ಅಂದರೆ ಹಠ ಮಾಡಿ ಊಟ ಮಾಡ್ತಾಳೆ. ಸ್ನ್ಯಾಕ್ಸ್ ಅಂದರೆ ಇನ್ನೊಂದು ರೈಸ್ ಐಟಮ್ ಬಿಟ್ಟು ಬೇರೆ ಏನಾದರೂ ಕೊಡ್ತು ಅಂತಂದರೆ ತಿನ್ಕೊಳ್ತಾಳೆ. ಬಟ್ ರೈಸ್, ಅನ್ನ ಮತ್ತು ರಾಗಿ ಸರಿ ಏನಾದ್ರು ಕೊಡ್ತು ಅಂದರೆ ಸ್ವಲ್ಪ ಲೇಟ್ ಮಾಡ್ತಾಳೆ. ಹಾಗಾಗಿ ಅದನ್ನೆಲ್ಲ ಕೇರ್ ಮಾಡೋಷ್ಟರಲ್ಲೇ ಸಾಕಾಗ್ಬಿಡುತ್ತೆ. ಮೇಲ್ಗಡೆ ಮನೆಗೆ ಹೋಗೋಣ ಬನ್ನಿ. ಏನು ಮಾಡ್ತಿದ್ದಾರೆ ಎಲ್ಲರೂ ನೋಡೋಣ. ಏನೋ ಒಂಥರ ಅಕ್ಕನ ಮನೆ, ನಮ್ಮ ಮನೆ, ನಮ್ಮ ಮನೆ ಕೆಳಗಡೆ ಅಕ್ಕನ ಮನೆ ಮೇಲ್ಗಡೆ ಇರೋದಕ್ಕೆ ಏನೋ ಒಂಥರ ಚಂದ ಅಂತ ಅನಿಸುತ್ತೆ. ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಅಕ್ಕ ನಮಗೆಲ್ಲ ಜಾಸ್ತಿ ಬಾಂಡಿಂಗ್ ಇರೋದ್ರಿಂದ ಒಂದು ದಿನನೂ ಕೂಡ ಬಿಟ್ಟಿರೋಕ್ಕೆ ಆಗಲ್ಲ. ಎಲ್ಲರೂ ಹೋಗ್ತಿದ್ದಾರೆ ಅಂತಂದರೆ ತುಂಬ ಚೇಂಜಸ್ ಅಂತ ಅನಿಸುತ್ತೆ. ಒಟ್ಟಾರೆ ಫುಲ್ಲು ಸೈಲೆಂಟ್ ಇದೆ. ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆಯಿಂದ ಅಕ್ಕನ ಮನೆಗೆ ಬರೋದು ಒಂದು ನಿಮಿಷದ ಕೆಲಸ ಕೆಲಸ. ಸೊ ನಿನ್ನೆ ಮಾಡಿದ್ದೆ ಹೇರ್ ಸ್ಟೈಲು, ಅದು ವಿಡಿಯೋ ಕೂಡ ಶಾರ್ಟಲ್ಲಿ, ಯೂಟ್ಯೂಬ್ ಶಾರ್ಟಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೋಡೋಣ, ಪ್ರಯೋಗ ಮಾಡೋಣ ನಾಳೆಗೆ. ಇವತ್ತು ಸ್ವಲ್ಪ ಫ್ರೀ ಆಗಲಿಲ್ಲ. ಅಮ್ಮ ಕೆಳಗಡೆನೆ ಮಲಗ್ಬಿಟ್ಟು ಮದನ್ ಊಟ ಮಾಡ್ತಿದ್ದಾನೆ. My baby ಪಾರ್ಲರಲ್ಲಿ ಅಂದರೆ ರೂಮ್ನೇ ನಾವು ರ್ಯಾಂಡಮಾಗಿ ಇರಲಿ ಅಂದ್ಬಿಟ್ಟು ಪಾರ್ಲರ್ ಔಟ್ಫಿಟ್ ಮಾಡಿದ್ದೀವಲ್ವ, ಅಲ್ಲೇ ಬಂದು ಚಂದನ ಮೇಡಮ್ ಹೊತ್ಕೊಳ್ತಾ ಇದ್ದಾರೆ. ಹಾಯ್
Hi
hi
hi.
ಚಂದನಿಗೆ friends full busy. ಯಾಕಪ್ಪ ಅಂದರೆ ಮೇಡಮ್ ಅವರಿಸಲ ಏನು
S L C
ಏನು
S L C.
ಹ್ಮ್
ಫ್ರೆಂಡ್ಸ್, ಊಟ ಮಾಡೋಣ, ಮಲ್ಕೊಳ್ಳೋಣ ಅಷ್ಟೇ.
ಊಟ ಹಾಕೋಗೆ.
ಹ್ಞೂ ಮಾಡೋಣ ಮಾಡೋಣ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಮಲ್ಕೊಳ್ಳೋದಷ್ಟೇ ಇವತ್ತಿನ ಡೇ ವ್ಲಾಗ್. ಫ್ರೆಂಡ್ಸ್, ಹಂಗೆ ನಮ್ಮ ಅಣ್ಣ ಮತ್ತು ನಮ್ಮ ಅಮ್ಮನ ಕಮ್ಯುನಿಕೇಷನ್ ಕೇಳಿಸ್ಕೊಳ್ಳಿ.
ಕೆಂಪು ಕುಯ್ತ ಕಪ್ಪೆಗೆ ಏನು ಕೊಡ್ಲಿಲ್ಲ? ಕಪ್ಪೆಗೆ ಏನು ಕೊಡ್ಲಿಲ್ಲ ಸತ್ ನೀನು? ಏನು ತಕ್ಕೊಡೆ? ಹ್ಞೂ ಹ್ಞೂ
ಹಾಗಂದ ತಕ್ಷಣ ಎಲ್ಲಿ ಇಲ್ದಿರೋ ಖುಷಿ.
ಎಲ್ಲಿ ನೆಗಿ ನಂಗೆ ಅಂದ ತಕ್ಷಣ ನೆಗಿತಾವನ ಕಪ್ಪೆ ಸಹ.
ಏನಪ್ಪ ತಗೊಡ್ಬೇಕು ನಿನ್ಗೆ? ಏನ್ ಹೆಣ್ಣು ಹುಡ್ಗಿ ನೀನು? ಬಾಯಿ ಬಿಡ್ತಾನೆ.
ಕರಾಟೆ ಕ್ಲಾಸ್ ಓಡಾಡಕ್ ಸೈಕಲ್. ಅಯ್ಯೋ, ಸೈಕಲ್ ಸೈಕಲ್ ಅಂತದ ಬಾಯಿಗೆ ಹಾಕೋದು.
ಫ್ರೆಂಡ್ಸ್, ನಮ್ಮ ಮಿಡಲ್ ಕ್ಲಾಸ್ ಕಮ್ಯುನಿಕೇಷನ್ ಹಿಂಗೆ ಇರುತ್ತೆ, ಸೊ ಏನು ಅಂದ್ಕೋಬೇಡಿ. ಇವತ್ತಿನ ಡೇ ವ್ಲಾಗ್ ಇಷ್ಟು ಸಿಂಪಲ್ ಆಗಿತ್ತು. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀನಿಲ್ಲ ಸುಮಾರು ವ್ಯಾಪಾರ
ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ಅಲ್ಲಿ ಐದು ಸ್ಟಾರ್ಟ್ ಮಾಡಿದ್ದು.
ಇನ್ನು ಕೆಲವರು ವೀಡಿಯೋ ನೋಡ್ತಾ ಇದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.
ಕಳ್ಳಕಾಯಿ ಕಳ್ಳಕಾಯಿಗೆ ಅಂತೂ ಎಲ್ಲೂ ವ್ಯಾಪಾರ ಹೋದ ಮುಂದಿನ ಮಡಿಕೋಬೋದು ಐದು ಏನಿಲ್ಲ ಬನ್ನಿ.
ಇವತ್ತಿನ ಡೇ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಡಿಫ್ ಡಿಫ್ರೆಂಟು ವ್ಲಾಗ್ಸ್ಗಳಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and love you all.
ಐನೂರು ಕೆ ಜಿ ಹಾಕಿಸ್ಕೋಬೇಕು.